Hello friends, welcome to my channel. ಮೊನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೆ ಹುಣಸೆಹಣ್ಣು ಹೇಗೆ ನಾವು ಕ್ಲೀನ್ ಮಾಡೋದು, ನಾರು ತೆಗೆಯೋದು ಅಂತ. ಈಗ ನಾರು ತೆಗೆದು ಇದು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸಿದ್ರೆ ಗಟ್ಟಿ ಆಗುತ್ತಲ್ಲ, ಆವಾಗ ನಾವು ಇದನ್ನು ಈ ಥರ ಚಚ್ಚಿ ಚಚ್ಚಿದ್ರೆ ನೋಡಿ ಈ ಥರ ಒಂದು ಬೀಜ ಬರುತ್ತೆ. ಈ ಥರ ಕ್ಲೀನ್ ಮಾಡೋಕ್ಕೆ ಸರೋಗುತ್ತೆ. ಈ ಥರ ಈಗ ಇದನ್ನು ಯಾವ ಥರ ಚಚ್ಚಿ ಕ್ಲೀನ್ ಮಾಡೋದಂತ ತೋರಿಸ್ತೀನಿ. ಅದು ಇದು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿರಬೇಕು. ಬಿಸಿಲಲ್ಲಿ ಒಣಗಿದ್ರೇ ನಾವು ಮಾಡೋಕ್ಕಾಗೋದು. ಈ ಥರ ಚಚ್ಚಿದಾಗ ನೋಡಿ ಓಪನ್ ಆಗುತ್ತೆ. ಇದನ್ನು ತೆಗೆದು ಇದನ್ನು ಇಡಬೇಕು. ನಮ್ಮದು ಅರ್ಧ ಮಕ್ಳಿ ಸಿಕ್ಕಿತ್ತು ನಮ್ಮ ಮರದಲ್ಲಿ. ಸೊ ನಿಮ್ಗೆ ಸ್ವಲ್ಪ ಮಾತ್ರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಚ್ಚಿ ಇದನ್ನು ಬಿಡಿಸ್ಕೋಬೇಕಾಗತ್ತೆ. ಬಿಡಿಸಾದ್ಮೇಲೆ ನಾವು ಹೆಂಗೆ ಸ್ಟೋರ್ ಮಾಡಬೇಕಂದ್ರೆ, ಫ್ರಿಡ್ಜಲ್ಲಿ ಕವರ್ ಕಟ್ಟಿಬಿಟ್ಟು ನಾವು ಹುಣ್ಸೆಹಣ್ಣ ಸ್ಟೋರ್ ಮಾಡಿಟ್ರೆ ಇದು ಕಪ್ಪಗಾಗಲ್ಲ, ಹುಣಸೆಹಣ್ಣು ಇದೇ ಕಲರ್ ಇರುತ್ತೆ. ನೀವು ಒಂದು ವರ್ಷ ಬಿಟ್ಟರು ಇದೇ ಕಲರ್ ಇರುತ್ತೆ. ಫ್ರಿಡ್ಜಲ್ಲಿ ಆರಾಮಾಗಿ ಸ್ಟೋರ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫ್ರಿಡ್ಜಲ್ಲಿ ಇಟ್ಕೋಬೇಕು. ಕಲರ್ ಕೂಡ ಸ್ವಲ್ಪನೂ ಚೇಂಜ್ ಆಗಲ್ಲ, ಅದೇ ಥರ ಇರುತ್ತೆ. ನಾವು ಎಲ್ಲನೂ ಒಂದು ಒಡೆದು ಇಟ್ಕೊಂಡ್ರೆ ಬಿಡಿಸ್ಕೋಬೋದು. ಈಗ ತೋರ್ಸಕ್ಕಂತ ಸ್ವಲ್ಪ ಸ್ವಲ್ಪನೇ ಒಡೆದು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಈ ಬೀಜನ ಹಳ್ಳಿಗಳ ಕಡೆ ನಾವು ತಿಂತಾಯಿದ್ವಿ, ಸುಟ್ಕೊಂಡು ತಿಂತಾರೆ. ಈಗ ಇದನ್ನು ತಿಂದರೆ ಮೂಳೆಗೆ ಬಲ ಬರ್ತದೆ ಅಂತ ಇವಾಗ ಇದೊಂದು ತಿನ್ನೋದು ರೂಢಿ ಆಗೋಗಿದೆ ಎಲ್ಲರಿಗೂ. ನೋಡಿ ಎಲ್ಲ ತೆಗ್ದಿದ್ದಾಗಿದೆ. ಈ ಈ ಬೀಜನ ಏನು ಮಾಡೋದು ಅಂತ ನೋಡ್ತೀರಾ? ಈ ಬೀಜನ ಚಕ್ಕಬರ ಆಡ್ತಾರೆ ಗೊತ್ತಾ, ದಾಯ ನಮ್ಮ ಕಡೆ ಚಕ್ಕಬರ ಆಡ್ತಾರೆ, ಅದಕ್ಕೆ ಯೂಸ್ ಮಾಡ್ತಾರೆ. ಉಜ್ಜೋದು ಮನೆ ಮುಂದೆನೇ ಉಜ್ಜಿ ತೋರಿಸ್ತೀನಿ ಇವಾಗ ಅದನ್ನು ಹೆಂಗೆ ಉಜ್ಜೋದು ಅಂತ. ಬರ್ರಿ ತೋರಿಸ್ತೀನಿ ಈಚೆ. ಇದು ಚೆಚ್ಚಿದಾಗಿದೆ, ಕ್ಲೀನಾಗಿದೆ ನೋಡಿ. ಇಷ್ಟು ಬೀಜ ಸಿಕ್ಕಿದೆ. ಈಗ ಇದು ಬೀಜನ ದಾಯ ಉಜ್ಜನ ಬನ್ನಿ, ಕ್ಲೀನಾಗಿದೆ. ಇದನ್ನು ಫ್ರಿಡ್ಜಲ್ಲಿಟ್ಟರೆ ವರ್ಷದವರೆಗೂ ಕಲರ್ ಹಿಂಗೆ ಇರುತ್ತೆ, ಕಪ್ಪಗಾಗಲ್ಲ. ಬನ್ನಿ ಇವಾಗ ಇದು ಉಜ್ಜತನ ನೋಡಿ. ಈ ಥರ ಕಲರ್ಫುಲ್ಲಾಗಿ ಬರಬೇಕಂದ್ರೆ ಫೋರ್ಸಾಗಿ ಉಜ್ಜಬೇಕು. ಸಿಮೆಂಟ್ ನೆಲದಲ್ಲಿ ಇಲ್ಲಾಂದರೆ ತಾರೋಡಿ ಇರುತ್ತಲ್ಲ, ಕಾಲಲ್ಲಿ ಕೂಡ ಉಜ್ಬೋದು. ನಾನಿಲ್ಲಿ ನಮ್ಮ ಮನೆ ಮುಂದಿನ ಸಿಮೆಂಟ್ ಇದೆಯಲ್ಲ, ಸೊ ಅದರಲ್ಲೇ ಉಜ್ಜ್ತಾ ಇದ್ದೀನಿ. ಫೋರ್ಸಾಗಿ ಉಜ್ಜಿದ್ರೆ ಈ ಥರ ವೈಟ್ಗಾಗುತ್ತೆ, ಮೇಲೆ ಇರೋ ಚಿಪ್ಪೆ ಎಲ್ಲ ಸಮದು ವೈಟ್ ಕಲರ್ ಬರುತ್ತೆ. ಇದನ್ನು ದಾಯ ಆಡೋಕ್ಕೆ ಯೂಸ್ ಮಾಡ್ಬಾರ್ದು. ಎಲ್ಲನೂ ಇದೇ ಥರ ಉಜ್ಜಿಟ್ಕೋಬೇಕು. ಉಜ್ಜಿಟ್ಕೊಂಡ್ರೆ ಆಟ ಆಡೋಕ್ಕೆ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.